ನೀರು ಬಿಸಿ ಮಾಡ್ಲಿಕ್ಕೆಲ್ಲ ಚೆಪ್ಪು ಕೂಡ ಉಂಟು ನೋಡಿ.
ಚೊಪ್ಪು ಅಲ್ಲಿ ಉಂಟು, ಚೊಪ್ಪು. ಅಲ್ಲಿ ದನ ಉಂಟು, ಇಲ್ಲಿ ಎಮ್ಮೆ ಉಂಟು.
ಕೂಗ್ತಾ ಇದ್ದಾಳೆ ನೋಡಿ, ನಮ್ಗೆ ಕಳಿಸಿಕೊಡ್ಲಿಕ್ಕೆ ಮನಸ್ಸಿಲ್ಲ ಅವಳಿಗೆ.
ಇದು ತೆಂಗಿನ ಗಿಡಕ್ಕೆ ಮಾತ್ರ.
ತೆಂಗಿನ ಗಿಡಕ್ಕೆ ಮಾತ್ರ ಇದು.
ಚಾರ್ ಬಗ್ಗೆ ತಲೆ ಯಾರು ಝೂಮ್ ಔಟ್ ಹಾಕು.
ಹಾಯ್, ನಮಸ್ತೆ, welcome back to my YouTube channel. ನಾವಿವತ್ತು ಕುಕ್ಕೆಹಳ್ಳಿಗೆ ಬಂದಿದ್ದೇವೆ. ಇಲ್ಲಿ
ಬನ್ನಿ ಬನ್ನಿ. ಉಂಟು. ತೆಗೀರಿ.
ಮಳೆಗೆಲ್ಲ ಉಂಟಲ್ಲ, ಈ ರೀತಿ ಎಲ್ಲ ಹೋಗುದೇ ಹೆದರಿಕೆ ಆಗ್ತದೆ, ಕೆಳಗೆಲ್ಲ ಜಾರ್ತದೆ, ಪಾಚಿ ಇದೆಲ್ಲ ಉಂಟು, ಕೆಸರು ಅದು ಇದೆಲ್ಲ. ಬಂದ್ವೀಗ ತೋಟಕ್ಕೆ. ಇದು ಅಕ್ಷಿತನವರ ತೋಟ ಅಂತೆ. ಈ ತೋಟಕ್ಕೆ ಬಂದ್ವಿ ನೋಡಿ, ಫುಲ್ ತೆಂಗಿನ ಮರ ಎಲ್ಲ ಉಂಟು. ಹಾಗೆ ಇಲ್ಲಿ ಮಡಲೆಲ್ಲ ರಾಶಿ ಮಾಡಿಟ್ಟಿದ್ದಾರೆ.
ಇಲ್ಲಿ ನೋಡಿ, ಕಲ್ಲು ಕಲ್ಲು ಯಾರಿದು ಕಲ್ಲು?
ಮಡಲೆಲ್ಲ ಜಂಜಿ ಎಲ್ಲ ಹಿಡಿತಾರಂತೆ, ಅಂದ್ರೆ ಜಂಜಿ ಏಡಿ ಏಡಿ ಎಲ್ಲ ಹಿಡಿತಾರಂತೆ. ಇದು ಮಳೆಗೆಲ್ಲ ಇಷ್ಟಿಷ್ಟು ಬರ್ತದೆ ಮೇಲೆ. ಈಗ ಸ್ವಲ್ಪ ಮಳೆ ಕಮ್ಮಿ ಆಯ್ತಲ್ಲ, ಮೊನ್ನೆ ಮಳೆಗೆ ಫುಲ್ ಆಗಿತ್ತಂತೆ. ನಾವೀಗ ಸುವರ್ಣ ನದಿ ನೋಡ್ಲಿಕ್ಕೆ ಬಂದಿದ್ದೇವೆ. ಬನ್ನಿ, ನಿಮ್ಗೆ ಕೂಡ ತೋರಿಸ್ತೇ ಕುಕ್ಕೆಹಳ್ಳಿಯ ಸುವರ್ಣ ನದಿಯನ್ನು. ನಾನು ಕೂಡ ಇಲ್ಲಿ ಫಸ್ಟ್ ಟೈಮ್ ಬರುದು. ಇವತ್ತು ಹೀಗೆ ಇವರ ಮನೆ ನೋಡುವ ಅಂತ ಬಂದ್ವಿ. ಹಾಗೆ ಇಲ್ಲಿ ಎಲ್ಲ ಜಾಗ ಎಲ್ಲ ತೋರಿಸ್ತಾ ಇದ್ದಾಳೆ ಅವಳು, ತೋಟ ಎಲ್ಲ ನೋಡಿ.
ನೀರು ನೋಡಿ.
ಸುವರ್ಣ ನದಿ ಇದು ಫುಲ್ ಆಗಿದೆ, ನೀರು ಫುಲ್ ನೋಡಿ ಮೇಲೆ ಬಂದಿದೆ. ಇಲ್ಲಿಂದ ಕೆಳಗೆ ಹೋಗ್ಲಿಕ್ಕಂತೆ, ನಾವು ಹೋಗುದಿಲ್ಲ, ಹೋದ್ರೆ ಮತ್ತೆ ಬರ್ಲಿಕ್ಕಾಗಲ್ಲ.
ಜಲಪಾತ.
ಶೆಡ್ಯೂಲ್ ಆಗಿದೆ.
ಹಾ.
ಮೊಟ್ಟೆ.
ಮೊಟ್ಟೆ ನೋಡಿ, ಇದು ಊರಿದ್ದು ಕೋಳಿ ಮೊಟ್ಟೆ.
ಹಾ.
ಇದು ಹೆಲ್ತಿಗೂ ಸಹ ಒಳ್ಳೇದು, ಹೆಲ್ತಿಗೆ ತುಂಬಾ ಒಳ್ಳೇದು ಇದು. ಫಾರ್ಮ್ ಇದಲ್ಲ ಇದು, ಮಕ್ಕಳಿಗೆಲ್ಲ ಒಳ್ಳೇದಂತೆ.
ಮಕ್ಕಳಿಗೆ, ಮಕ್ಕಳಿಗೆ.
ಇವರ ಮನೆಯದ್ದು ಅದು ಒಳ್ಳೆ ಬರಲ್ಲವಾ, ಬೆಳಕು ಹೊಡಿತದೆ. ದೇವರ ಕೋಣೆ ಇಲ್ಲಿ ಉಂಟು ನೋಡಿ. ಹಾಗೆ ಇಲ್ಲೊಂದು ರೂಮ್ ಉಂಟು. ಇಲ್ಲೆಲ್ಲ ಅಕ್ಕಿ ಎಲ್ಲ ಮೂಟೆ ಉಂಟು, ಅಕ್ಕಿ ಮೂಟೆ. ಇಲ್ಲಿ ಅಡಿಗೆ ರೂಮ್, ಫ್ರಿಡ್ಜ್ ಉಂಟು.
ಹಾಗೆ ಇಲ್ಲೊಂದು ಸ್ಟೋರ್ ರೂಮ್ ತರ ಮಾಡಿದ್ದಾರೆ. ಇಲ್ಲಿ ಅಡಿಗೆ ಎಲ್ಲ ಮಾಡ್ತಾರೆ, ಒಲೆಯಲ್ಲಿ ಅಡಿಗೆ ಮಾಡ್ತಾರೆ, ಇಲ್ಲೇ ಮಾಡುದು. ಸೊ, ಇವತ್ತು ನೇಜಿ ನೆಡುದೆಲ್ಲ ಇತ್ತಲ್ಲ, ಹಾಗೆ ಚಿಕನ್ ಎಲ್ಲ ಮಾಡಿದ್ರು ಮಧ್ಯಾಹ್ನ ಊಟಕ್ಕೆಲ್ಲ. ಇಲ್ಲಿ ನೋಡಿ ಕತ್ತಿ ಎಲ್ಲ ಈ ತರ ಇಟ್ಟರೆ ಸ್ವಲ್ಪ ಸೇಫ್ಟಿ, ಕೆಳಗೆಲ್ಲ ಇದ್ರೆ ಕಾಲಿಗೆ ಅಲ್ಲೆಲ್ಲ ತಾಕ್ತಾ ಇರ್ತದೆ.
ಕತ್ತಿ ಉಂಟು, ಅದು ಅಷ್ಟಲ್ಲ.
ಈ ತರ ಎಲ್ಲ ಇಡ್ತಾರೆ.
ಡಾನ್ಸ್ ಸಿನಿಮಾದೆ.
ಇಲ್ಲೆಲ್ಲ ಕಟ್ಟಿಗೆ ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದಾರೆ ನೋಡಿ.
ಕಟ್ಟಿಗೆ ಎಷ್ಟು ಚೆಂದ ಉಂಟು ನಮ್ದು.
ಎಲ್ಲ ಮಳೆಗಾಲಕ್ಕೆ, ಹಾ
ನಾನ್ ಮಾಡಿದೆ, ನಾನು ನಾನು ನಾನು
ಮಳೆಗಾಲಕ್ಕೆ ಬೇಕಲ್ಲ ಚೊಪ್ಪು ನೋಡು, ಚೊಪ್ಪು
ಮಳೆಗಾಲಕ್ಕೆ ನೀರು ಬಿಸಿ ಮಾಡ್ಲಿಕ್ಕೆಲ್ಲ ಚೆಪ್ಪು
ಚಪ್ಪು ಅಲ್ಲಿ ಉಂಟು, ಚಪ್ಪು.
ಚೊಪ್ಪು ಅಲ್ಲಿ ದನ ಉಂಟೇನು?
ಕೂಡ ಉಂಟು ನೋಡಿ.
ಅಲ್ಲಿ ದನ ಉಂಟು, ಇಲ್ಲಿ ಎಮ್ಮೆ ಉಂಟು.
ಎಲ್ಲಿ ಸೈಡಲ್ಲಿ ದನ ಕೂಡ ಸಾಕಿ ಒಂದು 3 ದನ ಉಂಟು.
ಕ್ರಿಶ್ಚಿಯನ್ ಅಲ್ಲ.
ಇಲ್ಲಿ ಕಟ್ಟಿಟ್ಟಿದ್ದಾರೆ ಸೌತೆ ಎಲ್ಲ, ಇದು ಹಾಳಾಗದಾಗೆಲ್ಲ ಕಟ್ಟಿಡುದು ಈ ತರ.
ಮಳೆಗಾಲ
ಮುಂಚೆ ಮಳೆಗಾಲಕ್ಕೆಲ್ಲ ಬೇಕಾಗ್ತದಲ್ಲ, ಅದು ಜಾಸ್ತಿ ದಿನ ಬೇಕಾಗ್ತದಲ್ಲ ಅದು, ಹಾಗೆ ಈ ತರ ಕಟ್ಟಿಡ್ತಾರೆ, ತುಂಬಾ ದಿನ ಬರ್ತದೆ ಈ ತರ ಕಟ್ಟಿಟ್ರೆ.
ಇದು ತೆಂಗಿನ ಗಿಡಕ್ಕೆ ಮಾತ್ರ,
ತೆಂಗಿನ ಗಿಡಕ್ಕೆ ಮಾತ್ರ, ಇದು ಭತ್ತಕ್ಕಿಲ್ಲ.
ಭತ್ತಕ್ಕೆ ಆಗುದು. ತೆಗುವ ಸಾರಿ, ಮತ್ತೆ ಪಾಪ ತೆಗುವ. ಅದು ಮುಚ್ಚಿಡ್ಲಿಲ್ಲ ಅಂದ್ರೆ ನೀರು ಆಗ್ತದೆ. ಕರೆಕ್ಟ್ ಮುಚ್ಚಿ ಇಡಬೇಕು.
ಎರಡರಲ್ಲಿ ಸಹ ಬರ್ತಾ ಉಂಟು.
ನನ್ನ ಮೊಬೈಲ್
ಸುಫಲ ಸುಫಲ
ಹೇಗಿದೆ ದಾಪೊಲಿ ಸಂತೇನೆ
ವೀರ್ಯ ವೀರ್ಯ ಆಗ್ತದೆ ಸಾರಿ.
ಅದ್ಯಾವ್ದಕ್ಕೆ ಹಾಕುದು ವೀರ್ಯ?
ವೀರ್ಯ
ವೀರ್ಯ ಅದಕ್ಕೆ ಭತ್ತ.
ಭತ್ತಕ್ಕೆ ಅದು, ಮತ್ತೆ ಇದಕ್ಕೆ ಭತ್ತಕ್ಕೆ.
ಇದು ಅದಕ್ಕೆ ನಾನು ಇದು
ಅದು ತೆಂಗಿನ ಗಿಡಕ್ಕೆ, ಅದು ನೇಜಿಗೆ ಭತ್ತಕ್ಕೆ ಎಲ್ಲ ಮಿಕ್ಸ್ ಮಾಡು.
ನಂದು ಬರ್ತಾ ಉಂಟನಾ?
ಮಿಕ್ಸ್ ಮಾಡಿ ಇನ್ನೊಂದು ಉಂಟು, ಕಪ್ಪುದು ಬರ್ತದೆ.
ಸಾರಿ ಸಾರಿ, ನೋಡ್ಲಿಲ್ಲ.
ಇದೇ ಬೀಜ, ಅದು ಇನ್ನೊಂದು ಬೇರೆ ಟೈಪ್ ಬರ್ತದೆ. ಪೇಟೆ ಡಬಲ್ ಡಬಲ್ ಪೇಟೆ ದುಸಾನ್ ಲೈಕ್
ಹೇಗೆ ಕಸಲ तुम्हाला कसं
ಹ್ಯಾಂತ
तुम्ही
ಲೈಟ್ ವಾಡಿಯಾ
ದಾಂಗೆ ತುಂಬ ते पावडा लायक होतो पण
ಅತ್ತಗಲನು ಅದೇ ಏಪ್ರಿಲ್ ಮೇ
बाय.
दांगे पिरे ते शेंगाचे घाल, दोन दोन घाल, चड चार पॅकेट जाले.
शेंगा
या बोल झूम आउट आपण.
लाय करून त्याला काही वाढ नाही तरकारी. मी आता चौथीच द्या तुम्हाला तो
ಭಾಷೆ ಬಲ್ಲರಿ kannada kannada ಬೋಲ.
पिरे का
अक्कल्यान पुढच्या
ಅಕ್ಕಲೆ ಅಂಕಲೆ ಅಕ್ಕಗೆ ತಂದಿದ್ದಾರೆ ಎಂಕ್ ಜಾಸ್ತಿ ಬಿಡ್ತಿ.
म्हणजे सांगायचे ना कोणी कोणी सांगायचं
ಅಯ್ಯೋ ಅಯ್ಯೋ ಬಟ್ಟು ಬಟ್ಟು
1 2 3 4 ಬ್ಯಾಗ್.
पोरं मी तरकारी फुल्लू घालते कोणाला कोणाला
ಅತ್ತ ಫುಲ್ ಆಮ್ಚಿ tarakari bele.
ಇಡೀ ಗಾರ್ಬಿಗೆ ಅಂತ.
ಎದ್ದಮ್ಮ.
ಕೊಯ್ನಿಯಾ? ಸಾಕಲ್ಲ.
ಇಲ್ಲಿ ಇವರ ಮನೆಗೆ ಬಂದಿದ್ದಲ್ಲ, ಅಶ್ವಿತನವರ ಮನೆಗೆ. ಅವರದ್ದು ತೋಟ ಕೂಡ ಉಂಟು ಇಲ್ಲಿ. ಕೆಲವು ತೋಟದಲ್ಲೆಲ್ಲ ನೆಟ್ಟಿಟ್ಟಿದ್ದಾರೆ, ಬೆಂಡೆ ಅಲಸಂಡೆ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಹೋಗಿ ಬರುವ, ಎಂತೆಲ್ಲ ಹಾಕಿದ್ದಾರೆ ನೋಡುವ. ಕೆಲವು ಬೀಜ ಎಲ್ಲ ಕೊಟ್ಟರು ನಮ್ಗೆ, ಬೆಂಡೆ ಅಲಸಂಡೆ ಎಲ್ಲ. ಹಾಗೆ ಅವ್ರು ಎಂತೆಲ್ಲ ಹಾಕಿದ್ದಾರೆ ತೋರಿಸ್ತೇನೆ ಬನ್ನಿ. ಹಾಗೆ ನೋಡಿ, ಇಲ್ಲಿ ತುಳಸಿ ಬಸಳೆ ನೆಟ್ಟಿದ್ದಾರೆ. ಪೇರಳೆದ್ದುಂಟು ಇಲ್ಲಿ. ಬೆಂಡೆ ಉಂಟು ಇಲ್ಲಿ, ಬೆಂಡೆ ಇದ್ದು ಗಿಡ ಎಲ್ಲ ಲೈನಲ್ಲಿ ನೆಟ್ಟಿದ್ದಾರೆ. ಮತ್ತೆ ಹಾಗೆ ಚಯ ಪೀರೆ. ಸೊ ಅಲ್ಲಿ ಸ್ವಲ್ಪ ಉಂಟು ನೋಡಿ, ಜಾಸ್ತಿ ಬೆಂಡೆದ್ದೇ ಇರುವಂತದ್ದು. ಇಲ್ಲ ಲೈನಲ್ಲಿ ನೆಟ್ಟಿದ್ದಾರೆ. ಈ ಅಲಸಂಡೆ ಕೂಡ ಉಂಟು. ಟೀಕ ಸ್ವಲ್ಪ ಇಲ್ಲಿ ನೋಡಿ, ನಾವೀಗ ಮನೆಗೆ ಹೊರಟದ್ದು. ಈಗ ನೇಜೆಲ್ಲ ನೆಟ್ಟಾಯ್ತು ಅವರದೆಲ್ಲ, ಹಾಗೀಗ ಮನೆಗೆ ಹೊರಟಿದ್ದೇವೆ. ಹಾಗೆ ಇವಳಿಗೆ ನೋಡಿ, ಅಕ್ಷಿತನಿಗೆ ಬೇಜಾರಾಗಿದೆ, ಈಗ ಕೂಗ್ತಾ ಇದ್ದಾಳೆ ನೋಡಿ. ನಮ್ಗೆ ಕಳಿಸಿಕೊಡ್ಲಿಕ್ಕೆ ಮನಸ್ಸಿಲ್ಲ ಅವಳಿಗೆ. ಕೂಗ್ಬೇಡವಾ ಅಕ್ಷಿತಾ. ಇನ್ನು ಮನೆಗೆ ಹೊರಟದ್ದು.
ತಾಂದೂಲು ಓಡ್ತದ.
ಇಲ್ಲಿ ನೋಡಿ.
Wire wire.